ಇವತ್ತು ಪ್ರೆಸ್ ಮೀಟ್ ಮಾಡೋದು ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಶ್ರೀ ಜಗದ್ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅಂಗವಾಗಿ ಇದು ಒಂದು ಬೃಹತ್ ಒಂದು ಮೆರವಣಿಗೆ ಇಟ್ಕೊಂಡಿದ್ದೀವಿ ಮತ್ತು ಬ ಬೃಹತ್ ವೇದಿಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸಮಾಜ ನಮ್ಮ ಸಮಾಜದಾಗ ಒಂದು ಕೆಲವೊಂದು ಸ್ವಲ್ಪ ಅಲ್ಲಿ ಆಚರಣೆ ಮಾಡ್ತಾರೆ ಪ್ರತಿ ವರ್ಷ. ಮೊದಲಿಂದ ನಮಗೇನು ನಾವು ಸ್ವಾತಂತ್ರ್ಯ ಸಿಕ್ಕಂಗೆ ಏನು ಮಾಡ್ಕೋತ ಬಂದಾರ ಮಾಡ್ಕೋತ ಬಂದಾರ. ಆದ್ರೆ ಪ್ರತಿ ತಾಂಡೆಯಲ್ಲಿ ಏನು ಮಾಡಬೇಕಾಗಿತ್ತು ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ನಾಲ್ಕು ಜನ ತಾಂಡದವರು ಇಷ್ಟು ಕೂಡಿ ಮಾಡಾಕತ್ತಿದ್ರು. ಅದಕ್ಕೆ ಈ ಸಲ ಏನಂದರು ನಮ್ಮೆಲ್ಲ ನಮ್ಮ ಪೂಜ್ಯರು ಗೋಪಾಲ್ ಮಹಾರಾಜರು ಮತ್ತು ನಮ್ಮ ಸಿದ್ಧಲಿಂಗ ಅಪ್ಪಾಜಿಯವರು, ನಮ್ಮ ಎಲ್ಲ ನಮ್ಮ ಸಮಾಜದ ಎಲ್ಲ ಏನು ಪೂಜ್ಯರು ಅದಾರ ಎಲ್ಲರೂ ಕೂಡಿ ಏನು ಹೇಳಿದರು, ಪ್ರಕಾಶ ನಮ್ಮ ಸಮಾಜದಾಗ ಒಂದು ಇಷ್ಟು ಸ್ವಲ್ಪ ಏನ ಒಂದು ಒಕ್ಕಟ್ಟತನ ಮಾಡಬೇಕು, ಎಲ್ಲರೂ ಕೂಡಿ ಒಂದು ದೊಡ್ಡ ಉಜ್ಜೃಂಭಣೆ ವಿಜೃಂಭಣೆಯಿಂದ ನಾವು ಒಂದು ಒಂದು ಮೆರವಣಿಗೆ ಮಾಡಬೇಕು ಮತ್ತು ಸೇವಾಲಾಲ್ ಜಯಂತಿ ದೊಡ್ಡ ಪ್ರಮಾಣದಾಗ ಆಚರಣೆ ಮಾಡಬೇಕು. ಇದಕ್ಕೆ ಹ್ಯಾಂಗ್ರೆ ಮಾಡಿ ನಾವು ಮಾಡು ಅಂತೇಳಿ ನಮ್ಮ ಉಪಾಧ್ಯಕ್ಷರ ಚಂದ್ರಣ್ಣ ರಾಠೋಡ ಮತ್ತು ರಾಜಣ್ಣ ಕಣಸರಿ ಅಣ್ಣ ಮತ್ತು ನಮ್ಮ ಸುರೇಶ್ ಚವ್ಹಾಣಣ್ಣ ಮತ್ತು ನಮ್ಮ ಸುರೇಶ್ Bijapur ಮತ್ತು ನಮ್ಮ ಎಲ್ಲ ನಮ್ಮ ಏನು ಮೂವತ್ತೈದು ಜನ ನಮ್ಮ ಒಂದು ಟೀಮ್ ಅದ, ಎಲ್ಲರೂ ಕೂಡಿ ನಮ್ಮ ಸಮಾಜದ ಎಲ್ಲ ಹಿರಿಯರು ಯುವಕರು ಎಲ್ಲರೂ ಕೂಡಿ ಒಂದು ನಿರ್ಧಾರ ತೊಗೊಂಡಿವಿ. ತೊಗೊಂಡು ಏನು ಮಾಡಿದ್ದೀವಿ ಸರ, ಸೇವಾಲಾಲ್ ಜಯಂತಿ ಹದಿನೈದನೇ ತಾರೀಕಿಗೆ ಆಚರಣೆ ಮಾಡಿ ಏಳು ದಿವಸ ಸತತ ಮುಂಜಾನೆ ಸಂಜೆಗೆ ಭೋಗ ಭಂಡಾರ ಪ್ರಸಾದ ದಿನ ನಿರಂತರವಾಗಿ ನಡೀತಾ ಇದೆ ಸರ್. ಹಾಗೂ ಮನರಂಜನೆ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ ಸರ್. ಮತ್ತು ನಾಳೆಗೆ ಶುಕ್ರವಾರ ದಿವಸ ದೀಪೋತ್ಸವ ಕಾರ್ಯಕ್ರಮ ಮಾಡತ್ತೀವಿ ಸರ್. ಮತ್ತು ಹಾಗೂ ಮನರಂಜನೆ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ನಿಮ್ಮ ಮುಖಾಂತರ ಏನು ಹೇಳಕ್ಕೆ ಬಯಸ್ತೇನೆ ಅಂದ್ರೆ, ನಮ್ಮ ಸಮಾಜ, ನಮ್ಮ ಎಲ್ಲ ಸನಾತನ ಎಲ್ಲ ಹಿಂದೂ ಧರ್ಮ ಎಲ್ಲ ಸಂಘಟನಾ ಎಲ್ಲ ಸಮಾಜದವ್ರಿಗೆ ಏನು ಹೇಳಕ್ಕೆ ಬಯಸ್ತೇನೆ ಅಂದ್ರೆ, ನಮ್ಮ ಏನು ಸೇವಾಲಾಲ ಜಯಂತಿ ಸಿದ್ದೇಶ್ವರ ಗುಡಿದಿಂದ ಗಾಂಧಿ ಚೌಕ ಸ ರಾಮ ಮಂದಿರ ಮಾರ್ಗ ಬಂಜಾರ ಸರ್ಕಲ್ ತನಕ ಬೃಹತ್ ಮೆರವಣಿಗೆ ಇರ್ತದೆ. ಅದಕ್ಕೆ ತಾವು ಎಲ್ಲರೂ ಬಂದು ಭಾಗಿಯಾಗಿ ಈ ಮೆರವಣಿಗೆಯನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರ ಕಡೆ ಕಳಕಳಿ ವಿನಂತಿ ಮಾಡ್ಕೋತೇನೆ ಸರ್. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ Basanagouda Patil Yatnal ಸಾಹೇಬ್ರ ಅಧ್ಯಕ್ಷತೆ ಒಳಗೆ ಮತ್ತು ಎಂ ಬಿ ಪಾಟೀಲ್ ಸಾಹೇಬರು ಇರ್ತಾರೆ, ಮತ್ತು Shivanand Patil ಸಾಹೇಬರು ಇರ್ತಾರೆ, ಈಜುಗೌಡ್ರು ಇರ್ತಾರೆ, ಎಲ್ಲ ಮತ್ತು ಸುನೀಲ್ ಗೌಡ್ರು ಇರ್ತಾರೆ. ಎಲ್ಲ ನಮ್ಮ ಇದ್ರ ಪಕ್ಷ ಭೇದ ಭಾವ ಮಾಡಿಲ್ಲ ಸರ್. ಎಲ್ಲ ನಮ್ಮ ಸಮಾಜದ ಅಂತೇಳಿ ಮಾಡಿ ಎಲ್ಲ ಪಾರ್ಟಿಯವ್ರಿಗೆ ತೊಗೊಂಡು ನಾವು ಇದನ್ನು ಯಶಸ್ವಿ ಮಾಡಬೇಕು, ನಮ್ಮ ಸಮಾಜಕ್ಕೆ ಒಂದು ಒಂದು ಬೆಂಬಲ ಸಿಗಬೇಕಂತ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ನಮ್ಮ ಉದ್ಯಮದಾರರ ಕಿಶನ್ ಬಾಬು ರಾಠೋಡ್ ರಾಷ್ಟ್ರೀಯ ಬಂಜಾರ ಸಂಸ್ಥಾಪಕರು ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಜಗದ್ಗುರು ಬಾಬು ಸಿಂಗ್ ಮಹಾರಾಜರು ಬರ್ತಾ ಇದ್ದಾರೆ, ನಮ್ಮ ಜಿತೇಂದ್ರ ಮಹಾರಾಜರು ಬರ್ತಾ ಇದ್ದಾರೆ. ಎಲ್ಲ ಎಲ್ಲ ನಮ್ಮ ಅನೇಕ ನಮ್ಮ ಎಲ್ಲ ಸಮಾಜದವ್ರು, ಎಲ್ಲ ಎಲ್ಲ ಸಮಾಜದ ಧರ್ಮ ಗುರುಗಳು, ಜಗದ್ಗುರುಗಳು ಎಲ್ಲರೂ ಬರಾಕತ್ತಾರ. ನೀವೆಲ್ಲರೂ ಬರಬೇಕು, ನಮಗೆಲ್ಲರೂ ಎಲ್ಲ ಸಮಾಜದವ್ರು ಕೂಡಿ ನಮಗೊಂದು ಬೆಂಬಲ ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ಅವರಿಗೆ ಎಲ್ಲರಿಗೂ ಒಂದು ಕಳಕಳಿ ವಿನಂತಿ ಮಾಡ್ತೇನೆ ಅಂತ ಹೇಳಕ್ ಬಯಸ್ತೇನೆ ಸರ್.
ಐತಿಹಾಸಿಕ ನಗರದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಶ್ರೀ ಸಂತ್ ಸೇವಾಲಾಲ್ ಮಹಾರಾಜ್ ವೃತ್ತ ಸಮಿತಿ ಹಾಗೂ ರಾಷ್ಟ್ರೀಯ ಬಂಜಾರ ಪರಿಷತ್ ಅಧ್ಯಕ್ಷರಾಗಿರುವಂಥ ಪ್ರಕಾಶ್ ಬಾಳು ಚವಾಣ್ ಅಣ್ಣಾಜಿಯವರ ನೇತೃತ್ವದಲ್ಲಿ ಬಂಜಾರ ಸಮಾಜದ ಧರ್ಮಗುರುಗಳಾದಂಥ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವದ ಅಂಗವಾಗಿ ಇಪ್ಪತ್ತ್ಮೂರನೇ ತಾರೀಕಿಂದ ತಾರೀಕಿನಂದು ಅವತ್ತಿನ ದಿವಸ ಬಹುಶಃ ಈ ವಿಜೃಂಭಣೆಯ ಒಂದು ಭವ್ಯ ಸಮಾವೇಶ ಏನಕ್ಕೆ ಹಮ್ಮಿಕೊಂಡಿದ್ದೇವೆ ಅಂದರೆ, ತಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ವಿಷಯ, ಸ್ವತಂತ್ರ ಭಾರತದಲ್ಲಿ ಬಂಜಾರ ಸಮಾಜದ ಆದ ಒಂದು ಕೊಡುಗೆ ಇದೆ, ನಮ್ಮದೇ ಆದ ಒಂದು ವೇಷಭೂಷ ಇದೆ. ಸಾಕಷ್ಟು ಈ ಸನಾತನ ಧರ್ಮದಲ್ಲಿ ಪರಿಣಿತರಾಗಿ ಆ ಧರ್ಮಕ್ಕೆ ಶ್ರಮಪಟ್ಟು ಆ ಸಂಸ್ಕೃತಿಯನ್ನು ದೇಶಕ್ಕೆ ತಲುಪಿಸುವಂತ ಕಾರ್ಯಕ್ರಮ ಕೂಡ ಬಂಜಾರ ಸಮಾಜದವ್ರು ಮಾಡಿದ್ದಾರೆ. ಅಂಥ ಸಮಾಜ ಇವತ್ತಿನ ದಿವಸ ಆ ನುಸುಚಿ ಹೋಗ್ತಾ ಇದೆ. ಅದು ಆಗ್ಬಾರ್ದಪ್ಪ ಅಂದ್ರೆ ಇವತ್ತು ನಮ್ದು ವೇಷಭೂಷಣದಲ್ಲಿ ಕೂಡ ಬಹಳಷ್ಟು ಇವತ್ತಿನ ಆ ಇದು ಆಗಿದೆ, ಕಡಿಮೆ ಆಗಿದೆ. ಅಂಥದ್ರಲ್ಲಿ ನಾವೇನ್ ಮಾಡ್ಬೇಕಾಗಿದೆ, ಈ ಕಾರ್ಯಕ್ರಮ, ಈ ಭವ್ಯ ಸಮಾವೇಶ ಏನಕ್ಕೆ ಹಮ್ಮಿಕೊಂಡಿದೇವಪ್ಪ ಅಂದ್ರೆ, ನಮ್ಮ ದೇಶ ಉಳಿಬೇಕು, ನಾವು ಬೆಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಸಮಾಜ ಉಳಿಬೇಕು. ಅಂತ ನಿಟ್ಟಿನಲ್ಲಿ ಇವತ್ತಿನ ದಿವಸ ಯುವ ನಾಯಕರಾಗಿರುವಂತಹ ಪ್ರಕಾಶ್ ಅಣ್ಣಾಜಿಯವರ ನೇತೃತ್ವದಲ್ಲಿ ಈ ಭವ್ಯ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸಂದೇಶ ಏನಪ್ಪಾ ಅಂದ್ರೆ, ಸಮಾಜದ ಎಲ್ಲ ಯುವಕರಿಗೆ ಸಮಾಜದ ಪರವಾಗಿ ನಾವು ಕೆಲಸ ಮಾಡಿದ್ರೆ ಸಮಾಜ ನಮ್ಮ ಪರವಾಗಿ ನಿಲ್ಲತ್ತೆ. ನಾವು ಸಮಾಜನ ಬೆಳೆಸಿದ್ರೆ ಸಮಾಜ ನಮ್ಮನ್ನು ಬೆಳೆಸತ್ತೆ. ಜೊತೆಗೆ ನಾವು ನಮ್ಮ ನಗರ ವಿಜಯಪುರ ನಗರ ಬೆಳೆಸುವಂಥದ್ದಾಗಬೇಕು, ರಾಜ್ಯ ಬೆಳೆಸುವಂಥದ್ದಾಗಬೇಕು, ದೇಶ ಬೆಳೆಸುವಂಥದ್ದಾಗಬೇಕು. ಇದು ಪ್ರತಿಯೊಂದು ಯುವಕರಲ್ಲಿ ಬರುವಂಥದ್ದಾಗಬೇಕಂತ ಹೇಳಿ ನಾವು ಈ ಕಾರ್ಯಕ್ರಮ, ಭವ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈಗ ಹೇಳುವಂಥದ್ದು ಅಧ್ಯಕ್ಷರು ಹೇಳಿದ್ರು, ಆ ನಮ್ಮ ಮಂಗ್ಲಿ ಅವರು. ಬಹುಶಃ ಈ ಕಾರ್ಯಕ್ರಮಕ್ಕೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಿಂದ ಸಮಾಜದ ಸಂತರು, ಮಹಾರಾಜರು, ಪೂಜ್ಯರು ಇವರೆಲ್ಲರೂ ಭಾಗಿಯಾಗ್ತಾ ಇದ್ದಾರೆ. ಜೊತೆ ಜೊತೆಗೆ ಬೇರೆ ರಾಜ್ಯಗಳಿಂದ ನಾವು Bijapur ಜಿಲ್ಲೆಯ ಬಂಜಾರ ಸಮಾಜದವರು ನಾವು ಸಮಾಜದ ಒಂದು ಧರ್ಮ ಗುರುಗಳ ಕಾರ್ಯಕ್ರಮ ಹೇಗೆ ಮಾಡ್ತಾ ಇದೀವಿ ಅನ್ನೋದು ತೋರಿಸುವಂಥದ್ದು ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಜಿಲ್ಲೆ ಹೆಸರು ತರುವಂಥದ್ದು ಕೂಡ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಅವತ್ತಿನ ದಿವಸ ಈಗಾಗಲೇ ಸಚಿವರು, ಉಸ್ತುವಾರಿ ಸಚಿವರು, ಆ, ನಗರ ಶಾಸಕರು, ಮಹಾನಗರ ಪಾಲಿಕೆ ಸದಸ್ಯರು, ಗಣ್ಯರು, ಪೂಜ್ಯರು ಬಹಳಷ್ಟು ಜನರು ಭಾಗಿಯಾಗ್ತಾ ಇದ್ದಾರೆ. ಇದಕ್ಕೇನಪ್ಪ ಇದಕ್ಕೆ ಹೇಳೋದು ಏನಪ್ಪಾ ಅಂದ್ರೆ, ಪ್ರತಿ Bijapur ಜಿಲ್ಲೆಯ ಮೂರ್ನೂರ ಎಪ್ಪತ್ತು ತಾಂಡಗಳಿಂದ ಎಲ್ಲರೂ ಅಲ್ಲಿ ಇರುವಂತಹ ಮಹಾರಾಜರು ಆಗಿರ್ಬೋದು, ಆ ನಮ್ಮ ತಾಯಂದ್ರಾಗಿರ್ಬೋದು, ಆ ನಮ್ದು ತಾಂಡದ ನಾಯಕ ಕಾರಬಾರಿ ಡಾವ್ ಆಗಿರ್ಬೋದು, ತಾವೆಲ್ಲರೂ ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ತರಬೇಕು, ಜೊತೆಗೆ ಮೆರುಗು ತರಬೇಕು.
ನಾಯಕ್ ಡಾವ್ ಕಾರ್ಬಾರಿ.
ವಿಶೇಷವಾಗಿ ಏನಪ್ಪಾ ಅಂದ್ರೆ, ಜಿಲ್ಲೆಯಲ್ಲಿ ಬಂಜಾರ ಸಮಾಜದ ಒಂದು ಏನು ವಿಶೇಷ ನಮ್ದು ಇದು ಇದೆ, ಸಂಸ್ಕೃತಿ ಇದೆ, ನಮ್ಮ ಭಾಷೆ, ವೇಷ ಭೂಷಣ ಏನಿದೆ ನಾವು ತೋರಿಸುವಂಥದ್ದಾಗಬೇಕು. ರಾಜ್ಯದಿಂದ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದನ್ನ ಬೆಳೆಸುವಂಥ ಕಾರ್ಯ ಆಗ್ಬೇಕಂಥೇಳಿ ನಾವೆಲ್ಲ ಯುವಕರು ಒಂದು ಸೇವಾಲಾಲ್ ಮಹಾರಾಜರ ಒಂದು ಸಮಿತಿ ಸರ್ಕಲ್ ಒಂದು ಮಾಡಿ, ವೃತ್ತವನ್ನು ಮಾಡಿ ಅದರೊಂದು ಕಮಿಟಿ ಮಾಡಿಕೊಂಡು ಉಪಾಧ್ಯಕ್ಷರಾಗಿರುವಂಥ ಚಂದ್ರಶೇಖರ್ ರಾಠೋಡ್ಜಿ ಅವರು ಕೂಡ ಈ ನಮ್ದು ಈ ಪ್ರೆಸ್ಮೆಂಟ್ದಲ್ಲಿ ಅವರು ಉಪಸ್ಥಿತರಿದ್ದಾರೆ. ಇದಕ್ಕೆ ವಿಶೇಷ ಏನಪ್ಪಾ ಅಂದ್ರೆ ನಮಗೆ ಆ ಯುವಕರು ಬಹಳಷ್ಟು ಜನ ಮಾಡ್ಕೊಂತಿದ್ದಾರೆ. ಈಗೇನು ವಿಶೇಷ ಅಂತೇಳಿ ತಾವು ಕೇಳ್ಬೋದು. ನಮಗೇನಪ್ಪಾ ಅಂದ್ರೆ ಅಷ್ಟಕ್ಕಷ್ಟೇ ಮಾಡ್ಕೊಂಡು ತಾಂಡಾ ಮಟ್ಟದಲ್ಲಿ ಭೋಗ ಹಚ್ಚುವಂತ ಕಾರ್ಯಕ್ರಮ ಮಾಡ್ಕೊಂಡು ಅಷ್ಟಕ್ಕಷ್ಟಕ್ಕೆ ಸೀಮಿತ ಇಟ್ಟು ಅದನ್ನು ಆ, ಅಷ್ಟೇ ಕಡೆಗಣಿಸ್ತಿದ್ರು. ಅದು ಹಾಗಾಗ್ಬಾರ್ದು. ಸಮಾಜದ ಧರ್ಮಗಳು ಗುರುಗಳಾಗಿರೋದ್ರಿಂದ ನಮಗೆ ವಿಶೇಷಪ್ಪ ಅಂದ್ರೆ ನಮಗೆ ಹಿರಿಯ ಮುಖಂಡರಾಗಿರುವಂಥದ್ದು, ಗಣ್ಯತಿ ಗಣ್ಯರಾಗಿರುವಂಥದ್ದು ಇವ್ರದ್ದು ಯಾವುದು ಸಪೋರ್ಟ್ ಸಿಕ್ಕಿರ್ಲಿಲ್ಲ. ಯುವಕರು ಬೆಳಿಕ ಬೆಳಿಬೇಕಪ್ಪ ಅಂದ್ರೆ ಬೆನ್ನೆಲುಬುವಾಗಿ ಹಿರಿಯರು ನಿಂತ್ಕೋಬೇಕು. ಅಂತ ನಿಟ್ಟಿನಲ್ಲಿ ನಮಗೆ ಈ ವಿಶೇಷ ಈ ಸಮಾವೇಶಕ್ಕೆ ಅಥವಾ ಈ ನಮ್ಮ ಜಯಂತ್ಯೋತ್ಸವಕ್ಕೆ ನಮಗೆ ಬೆನ್ನೆಲುಬು ಆಗಿ ಯುವಕರು ಬೆಳಿಬೇಕು, ಸಮಾಜ ಉಳಿಬೇಕು, ರಾಜ್ಯ ಉಳಿಬೇಕು, ರಾಜ್ಯ ಬೆಳಿಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪರಮ ಪೂಜ್ಯರಾಗಿರುವಂಥ ನಮ್ಮ ಗೋಪಾಲ್ ಮಹಾರಾಜಿಯವರು ನಮ್ಮನ್ನು ಹುರಿದುಂಬಿಸಿ ಸಮಾಜದ ಕೆಲಸ ಕಾರ್ಯ ಯಾವ ರೀತಿ ಮಾಡಬೇಕು, ಯಾವ ರೀತಿ ಬೆಳೆಸಬೇಕು, ನೀವು ಅದನ್ನು ಮಾಡ್ತೀರಾ, ಇವತ್ತು ಯುವಕರ ಯುವಕರು ಪಣ ತೊಟ್ಟಿದ್ರೆ ಸಮಾಜ ಬದಲಾವಣೆ ಆಗ್ಬೋದು ಅನ್ನುವಂಥದ್ದು ಇವತ್ತಿನ ದಿವಸ ಅವರೇನು ಛಲವನ್ನು ನಮ್ಮಲ್ಲಿ ಇವತ್ತು ಇದನ್ನು ಮಾಡಿದ್ದಾರೆ. ಅವರ ಸಹಯೋಗದಲ್ಲಿ, ಅವ್ರ ನೇತೃತ್ವದಲ್ಲಿ, ಅವರ ಆಶೀರ್ವಾದದಲ್ಲಿ ನಾವೆಲ್ಲರೂ ನಿಂತ್ಕೊಂಡು ನಮಗೊಂದು ಏನಪ್ಪಾ ಅಂದ್ರೆ ನಮ್ಗೆ ನಮ್ಗೆ ನಮ್ಮಿಂದ ಯಾರೂ ಇಲ್ಲ, ನಮ್ ಬೆಳಿಲಿಕ್ಕೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ವಿಷಯದಲ್ಲಿ ಆ, ಗೋಪಾಲ್ ಮಹಾರಾಜರು ಅಂತವರು ನಮ್ಮ ಜೊತೆಗೆ ನಿಂತು ಇಂಥ ಭವ್ಯ ಒಂದು ಸಮಾವೇಶಕ್ಕೆ ಅವರು ಕೂಡ ಆ, ನಮ್ಮ ನಮಗೆ ಹುರಿದುಂಬಿಸಿ ಸಮಾಜ ಬೆಳೆಯುವಂಥದ್ದು ಕಾರ್ಯ ಮಾಡ್ತಾ ಇದ್ದಾರೆ. ನಾವು ಈ ವೇದಿಕೆ ಪರವಾಗಿ, ನಮ್ಮ ಸರ್ಕಲ್ ಸಮಿತಿ ಪರವಾಗಿ ಅವರಿಗೂ ತುಂಬು ಹೃದಯದ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ.
ನಾನು ಕೂಡ ದಿವಸ ಹಗಲತ್ತ ಓಡಾಡ್ಕೋತ ಇರ್ತೀನಿ ನಿಮ್ಮ ಜೊತೆಗೆ, ಎಲ್ಲ ಮಾಧ್ಯಮಗಳು ಕೂಡ ಮಾತಾಡ್ಕೋತ ಇರ್ತೀನಿ. ಆದರೆ ಆ ಭಾವನೆ, ಆ ಸಂತರ ಭಾವನೆ ಒಂದು ದೊಡ್ಡ ಒಂದು ಸ್ಪರ್ಧೆ ಇಂಥದ್ದು ನಾನು ತಗೊಂಡಿಲ್ಲ. ಯಾಕಂದ್ರೆ ಸಮಾಜ ಸಲಗ ಯಾರು ದುಡಿತಾರೆ ಯಾರು ಮುಂದೆ ಒಂದೊಂದು ದಿವ್ಸ ಒಂದು ದಿವ್ಸ ಗೊತ್ತಾಕೋತ ಹೋಗ್ತದೆ. ಅದು ಸಮಾಜ ಸಲಗ ಯಾರು ಇದು ಮಾಡ್ತಾರೆ ಅನ್ನೋದು ಈ ಎಲ್ಲರೂ ಯುವಕರಿಗೆ ತೊಗೊಂಡು ಕೇಸಿ ನಾವು ಮಾಡ್ಲಕತ್ತೀವಿ. ಮತ್ತು ಹಿರಿಯರಿಗೂ ಕೂಡ ನಾವು ಮಾತಾಡಿ ಎಲ್ಲ ಮಾತಾಡ್ಕೊಂಡು ಕೇಸಿ ಮಾಡ್ಲಕತ್ತೀವಿ. ಈ ಕಾರ್ಯಕ್ರಮದಿಂದ ಏನಾಗ್ತದೆ ಅನ್ನೋದು ಒಂದು ಎರಡು ಮಾತು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ, ಅದು ಜಯಂತಿ ನಿಮಿತ್ತ ಅಂದ್ರೆ ಜಯಂತಿ ಅಷ್ಟೇ ಅಲ್ಲ, ಈ ಜಯಂತಿಯಲ್ಲಿ ಏನಾಗಬೇಕಪ್ಪ ಅಂದ್ರೆ ನಾ ಯುವಕರಿಗೆ ಒಂದೇ ಮಾತು ಹೇಳ್ತೀನಿ. ಪ್ರತಿ ತಾಂಡದಿಂದ ಬರುವಂಥ ಯುವಕರು ಯುವಕರು ಗಾಡಿ ತೊಗೊಂಡು ಕೇಸಿ ಬುರ್ರು ಬುರ್ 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 ಅಡ್ಡಾಡ್ಕೊಂಡು ಕೇಸಿ ಮೂರು ಮೂರು ನಾಲ್ಕು ನಾಲ್ಕು ಜನರಿಗೆ ಕೂಡಿಸ್ಕೊಂಡು ಕೇಸಿ ನಾವು ಎಲ್ಲಿರೇ ಅದು ಧೂಮಪಾನ ಮಾಡಿದ್ರಂದ್ರೆ ಅದು ನಮ್ಮ ಸಮಾಜದ ಹೆಸರು ಕೆಡ್ತದ, ನಮ್ಮ ರಾಯಲಿ ಮಾಡೋದು, ನಮ್ದೆಲ್ಲ ಏನು ಸಾಮ್ಗಳ್ದು ಎಲ್ಲರದು ಮರ್ಯಾದೆ ಹೋಗ್ತದೆ. ಅದು ದಯವಿಟ್ಟು ಮೊಟ್ಟ ಮೊದಲದ ತಾಂಡದ ಏನು ಯುವಕರದ್ರಿ, ನೀವು ಯಾರು ಇಂಥ ಕೆಲಸ ಮಾಡಬಾರ್ದು. ಸೇವಾಲಾಲ್ ಜಯಂತಿ ಅಂದ್ರೆ ಸೇವಾಲಾಲ್ ಮಹಾರಾಜರು ಹ್ಯಾಂಗೆ ಮಾಡ್ಯಾರಪ್ಪ ಅಂದ್ರೆ ಒಂದು ಬಸವೇಶ್ವರ ಮಹಾರಾಜ್ ಗತ್ಲೆ ಅವರೊಂದು ಇತಿಹಾಸ ಮಾಡಿ ಹೋಗಿದ್ದಾರೆ. ಅವ್ರು ಅವ್ರ ಇತಿಹಾಸ ಯಾರಿಗೂ ಗೊತ್ತಿಲ್ಲ, ಅವರು ನಡೆದಾಡು ದೇವರು. ಆ ರೀತಿ ನಾವು ಆಗೋದ್ರೆ ನಮ್ಗೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಮೆರವಣಿಗೆನಲ್ಲಿ ಬಂದು ಆ ರೀತಿಯಲ್ಲಿ ಒಂದು ಸ್ವಲ್ಪ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಸರ್ಬತ್ ಹಂಚೋದು, ಒಂದು ಸ್ವಲ್ಪ ಏನರೇ ಒಂದು ಏನು ಸತ್ಯ ಆಗ್ತದ ಅಟ ಹಂಚಬೇಕು. ಗಾಡಿ ಗಿಡಿ ತರಬಾರ್ದು. ಎಲ್ಲರೂ ಮೋಟ್ರ್ ಸೈಕಲ್ ತಮ್ಮ ತಮ್ಮ ಮನೆಗೆ ಹಚ್ಚಿ ನೀವೆಲ್ಲರೂ ಏನೈತಲ್ಲ ಒಂದು ಗಾಡಿ ಮಾಡ್ಕೊಂಡು ನಿಮ್ಮ ಹಿರಿಯರಿಗೆ ತಾಂಡ ತಾಂಡನಲ್ಲಿ ಪ್ರತಿ ಬಿಜಾಪುರ ಜಿಲ್ಲೆಯಲ್ಲಿ ಇತಿಹಾಸದಲ್ಲಿ ಭಾರತ ದೇಶ ಮೊಟ್ಟ ಮೊದಲದ ಜಿಲ್ಲೆ ಯಾವಾದ್ರೆ ಬಂಜಾರ ಸಮಾಜದ ಜನಸಂಖ್ಯೆ ಜಾಸ್ತಿ ಇದ್ದ ಜಿಲ್ಲೆ ಅಂದ್ರೆ ಬಿಜಾಪುರ ಜಿಲ್ಲೆ. ಆ ಜಿಲ್ಲೆದ ಹೆಸರು ಬರಬೇಕು. ಮತ್ತು ಯಾ ಯಾವ ರೀತಿ ಈ ಜಿಲ್ಲೆದ ಹೆಸರು ಅನೇಕ ಧರ್ಮದ ಏನು ಇತಿಹಾಸಿಕ ಅದಾವ, ಅದೇ ರೀತಿ ನಮ್ಮ ಸಮಾಜನೂ ಅದ್ರಾಗ ಬೆಳಿಬೇಕಂತ ಹೇಳಿ ಪ್ರಕಾಶ್ ಚವ್ಹಾಣ್ ಅವರು ಒಂದು ಯುವಕರು, ಅವ್ರಿಗೆ ಒಂದು ಸ್ವಲ್ಪ ನಾವು ಈಗ ಎಲ್ಲರೂ ಕೂಡಿ ಒಂದು ಸಪೋರ್ಟ್ ಮಾಡ್ದಂಗೆ ಅವ್ರು ಕೆಲಸ ಮಾಡ್ಲಕತ್ತಾರೆ. ಯಾರ ಬಳಿ ಅವರು ಭಿಕ್ಷಾ ಬೇಡಲಿಲ್ಲ, ಯಾರ ಬಳಿ ಹೋಗಿ ಪಟ್ಟಿ ಎಬ್ಬಿಸ್ಲಿಲ್ಲ, ಯಾರ ಬಳಿ ಹೋಗಿ ಒಂದು ರೂಪಾಯಿ ಕೇಳಿಲ್ಲ, ಯಾವುದೇ ಕೇಳಿಲ್ಲ. ಅವ್ರು ತನ್ನ ಎಷ್ಟು ಅವ್ರ ಶಕ್ತಿ ಆಗ್ತದ ಅಟ್ ಅವ್ರು ಸ್ವಂತವಾಗಿ ನಿಂತು ಈ ಕಾರ್ಯಕ್ರಮ ಮಾಡ್ಲಕತ್ತಾರ, ಈ ಐತಿಹಾಸಿಕ ಕಾರ್ಯಕ್ರಮ ಮಾಡ್ಲತ್ತಾರ. ಅಂಥವ್ರ ಹೆಸರು ನಾವು ಕೆಡಿಸ್ಬಾರ್ದಂದ್ರೆ ನಾವೆಲ್ಲರೂ ಬಂದು ಕುಣಿಬೇಕು, ನಮ್ದು ಏನೇ ಏನೇ ಸಂಸ್ಕೃತಿ ಇರಲಿ ಮಾಡಬೇಕು. ಆದ್ರೆ ಗಾಡಿ ಗೀಡಿ ತಂದು ಇದು ಕಾರ್ಯಕ್ರಮದ ಒಂದು ದಿಶಾ ಬದಲಿಸಬಾರ್ದು ಅಂತ ಹೇಳಿ ಮತ್ತೊಂದು ಮಾತು, ಬಿಜಾಪುರ ಜಿಲ್ಲೆಯ ಇದು ಯಾರೇ ಒಂದು ಫೋಟೋ ಹಾಕೋದಿರಲಿ, ಹೆಸರಾಗಲಿ, ಯಾರ್ದೇ ಒಂದು ತಳಗ ಮ್ಯಾಲ ಆಗಿರ್ತದ, ಏನೇ ಆಗಿರ್ತದ, ಅವು ಏನಾದರೂ ನಿಮ್ಮ ಮಕ್ಕಳು ಮಾಡ್ಯಾರ, ನಿಮ್ಮ ಸಣ್ಣ ಸಣ್ಣ ಮಕ್ಕಳು ಮಾಡ್ಯಾರ, ನಿಮ್ಮ ಪೂಜಾರಿಗಳು ಮಾಡ್ಯಾರ, ನಿಮ್ಮ ಮಹಾರಾಜರು ಮಾಡ್ಯಾರ, ಏನಿದ್ರು ಅದು ನಿಮ್ಮವ್ರ ಎತ್ಕೇಸಿ ನೀವು ನಮ್ಮ ಜಿಲ್ಲೆ ಎಲ್ಲ ಹಿರಿಯರು ತಿಳ್ಕೊಬೇಕು. ಇದೇ ರೀತಿ ಏನು ಕಾರ್ಯಕ್ರಮ ಐತಿ, ಈ ಕಾರ್ಯಕ್ರಮ ಯಶಸ್ವಿ ನೀವು ಹಿರಿಯರು ಎಲ್ಲ ಕೂಡಿ ನೀವು ಮಾಡ್ಕೋತ ಬಂದಿರಿ. ಅದೇ ಹಾರಿ ದಾರಿಗೆ ನಾವು ಹೊಂಟಿವು. ನೀವೆಲ್ಲ ಬಿಜಾಪುರ ಜಿಲ್ಲಾದ ನಾಯಕ್, ಕಾರ್ಬಾರಿ, ಡಾವ್, ನಸಾಬಿ, ಹಸಾಬಿ, ಪುಡಾರಿ ಎಲ್ಲ ನೀವು ಇರ್ತೀರಿ. ಎಲ್ಲರೂ ತನ್ನ ತನ್ನ ತಾಂಡದಿಂದ ನಾವು ಎಲ್ಲಿರೇ ರಾಜಕೀಯ ಒಳಗೆ ಹೋಗಿ ಹೋಗಿ ಏನೈತಿಲ್ಲ ಕುಣಿದು ಮಾಡೋದು ಎಲ್ಲ ಮಾಡಿ ನಮ್ಮ ಸಂಸ್ಕೃತಿ ತೋರಿಸ್ಕೊತಿರ್ತೀವಿ. ರಾಜಕಾರಣದಾಗ ಹೋಗಿ ಹೋಗಿ ಎಲ್ಲರೂ ನಾವೇ ಏನೈತಿಲ್ಲ ಎಷ್ಟೋ ಮಂದಿ ತಂತಂದು ರಾಜಕೀಯದ ನಾವೇ ನಾನೇ ಪೂಜಾರಿಯಾಗಿ ನಾನೇ ಎಷ್ಟೋ ರಾಜಕೀಯ ಒಳಗೆ ತಂದು ಹೆಣ್ಮಕ್ಳು ಎಲ್ಲ ನಮ್ಮ ತಾಯಿ ತಂದಿರೋ ತಂದು ಕಿಸಿ ನಾವು ಧ್ಯಾನ ಸೋಡಿಸ್ತೀವಿ. ಆ ಕೆಲಸ ಮಾಡೋಕ್ಕಿಂತ ನಮ್ಮ ಸಂತ ಸೇವಾಲಾಲ್ ಮಹಾರಾಜ್ ಜಯಂತಿ ಐತಿ, ಇದರಲ್ಲಿ ನೀವೆಲ್ಲರೂ ರೊಕ್ಕ ರೂಪಾಯಿ ಏನೇ ಅನ್ನಾರ್ದೆ ನೀವು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಎಲ್ಲ ತಾಂಡ ಪ್ರತಿ ತಾಂಡದ ಯಾಡಿ ಬೇನೆ ಕಾಕಿ ದಾದಿ ತಮ್ಮ ಸೇಜ್ ಅವನು ಈ ಕಾರ್ಯಕ್ರಮ ಕಾಯ್ಸ ಯಶಸ್ವಿ ಕರ್ನು ಈ ಬಂಜಾರ ಸಮಾಜ ಎಂಬಿ ಮಧ್ಯ ದಿವಾತೆ ಕೇರೋ ತಮ್ಮನೆ ಶೇನ. ಅದೇ ರೀತಿ ನಾ ಈ ಒಂದೇ ಹೇಳೋದು ಒಂದು, ಈ ಐತಿಹಾಸಿಕ ಕಾರ್ಯಕ್ರಮ ನಡೆದದ. ನೀವೆಲ್ಲ ಮಾಧ್ಯಮದವರು ಯಾಕೋ ನಮ್ಮ ಮೇಲೆ ನಿಮ್ದು ಇಲ್ಲಿ ನಮ್ಮ.
ಜಯಂತಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಬಂಜಾರ ಸಮಾಜ ಭರತ ಬಂಜಾರ ಕಾನ್ಫರೆನ್ಸ್ ಮಾಡಿತ್ತು. ಅದರ ನಂತರ ನಮ್ಮ ಜಿಲ್ಲೆಯಲ್ಲಿ ಒಂದು ಜನಸಂಘರ್ಷ ಜನಸಮಾವೇಶ ಮಾಡುವಂಥ ಒಂದು ಅವಕಾಶಗಳು ಸಿಕ್ಕಿರಲಿಲ್ಲ. ಇವಾಗ ನಾವು ನಮ್ಮ ಒಂದು ಬಂಜಾರ ಕ್ರಾಸಲ್ಲಿ ಒಂದು ಸರ್ಕಾರ ನಿರ್ಮಾಣ ಮಾಡಬೇಕಂತ ಕನಸಾಗಿತ್ತು. ಅದನ್ನು ಹೋರಾಟ ಮಾಡ್ತಾ ಪ್ರಕಾಶ್ ಚವ್ಹಾಣ್ ಅವ್ರ ನೇತೃತ್ವದಲ್ಲಿ ಅದನ್ನು ಇವಾಗ ನಾವು ಸರ್ಕಾರ ನಿರ್ಮಾಣ ಮಾಡೋಕ್ಕೆ ಒಂದು ಹಂತದಲ್ಲಿ ಬಂದಿದೆ. ಅದರ ಸಮಿತಿ ಮಾಡಿ ಒಂದು ಸೇವಾಲಾಲ್ ನಮ್ಮದು ಒಬ್ಬರೇ ಒಬ್ಬರು ಆ ಹೆಸರಿಗೆ ಮಾತ್ರ ನಮ್ಮ ಜನ ಸೇರುವಂಥ ಒಂದು ನಮ್ಮ ದೇವರಿರೋದ್ರಿಂದ ಅವ್ರ ಹೆಸರಿಗೆ ಹದಿನೈದನೇ ತಾರೀಕಿನಿಂದ ಇವತ್ತಿನವರೆಗೂ ಸಪ್ತಾಹ ಮಾಡ್ತಾ ಎಲ್ಲ ತಾಂಡಗಳನ್ನು ಸೇರಿಸಿ ಒಂದು ಬೃಹತ್ ಜನ ಸಮಾವೇಶ ಮಾಡಿ ನಮ್ಮ ಸಮಾಜದ ಏನ ಕುಂದ ಕೊರತೆಗಳದಾವ ಅದನ್ನು ಏನು ನಮ್ಮ ಮಾರ್ ನಮ್ಮ ಮಹಾರಾಜರು ಏನು ಹಾಕುವಂಥ ದಾರಿಯನ್ನು ಎಲ್ಲದವರು, ಎಲ್ಲ ಸಮಾಜದವರಿಗೆ ಮತ್ತು ನಮ್ಮ ಯುವಕರಿಗೆ, ನಮ್ಮ ಮಹಿಳೆಯರಿಗೆ, ನಮ್ಮ ವೇಷಭೂಷ ಅದೆಲ್ಲ ಜನರಿಗೆ ಜಾಗೃತ ಆಗಬೇಕು. ನಾವೆಲ್ಲ ಒಂದಾಗಿ ಅನ್ನೋದು ಸಂದೇಶ ಈ ಸಮಾಜಕ್ಕೆ ನೀಡಬೇಕು, ಎಲ್ಲ ಸಮಾಜಕ್ಕೆ ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೆ ಧನ್ಯವಾದ. ದಯಮಾಡಿ ಎಲ್ಲ ಪತ್ರಿಕಾ ಪತ್ರಿಕಾ ಮಾಧ್ಯಮದವರು ಎಲ್ಲ ಸಮಾಜವನ್ನು ಗೂಡಿ, ಇದು ನಮ್ಮ ಸಮಾಜ ಅಂದ್ರೆ ಒಂದು ಸಂಸ್ಕೃತಿ, ಕಲೆ, ಸಂಸ್ಕಾರ, ಒಬ್ಬ ಒಂದೇ ಭಾಷೆ, ಒಂದೇ ಇರುವಂಥದ್ದು. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಿ ಎಲ್ಲರೂ ಅವತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ ಎಲ್ಲ ಜನರಿಗೆ ಬರುವಂತ ಮಾಡಿ ಒಳ್ಳೆ ನೀವೆಲ್ಲ ಇದು ಮಾಡ್ತೀರಂತೇಳಿ ಭಾವಿಸ್ತಾ ನಾನೊಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.